ಕನ್ನಂಬಾಡಿ ಒಡಿಬೇಕು, ಶ್ರೀರಂಗಪಟ್ಟಣ ಮುಳುಗಬೇಕು. ಮಂಟೇಸ್ವಾಮಿಗಳು ಹೇಳ್ತಾರೆ. ಕಬ್ಬಿಣದ ಕಾಗೆ ಬಗ್ಗಿ ನೀರು ಕುಡಿಯಬೇಕು. ಅಲ್ಲಿಂದ ಕನಕದುರ್ಗ ಬೆಟ್ಟದಲ್ಲಿ ಇರ್ತಕ್ಕಂಥ ಕನಕದುರ್ಗ ದೇವಾಲಯದಲ್ಲಿ ಆಕೆಯ ಮೂಗುತಿ ಹತ್ರಕ್ಕೆ ನೀರು ಹೋಗ್ತದೆ ಅಂತ ಬರೆದು ಬಿಟ್ಟವ್ರೆ. ಅಣ್ಣನ ಅಣ್ಣನ ಜಮೀನಿಗೆ ಮಳೆ ಹೋಗಿದ್ರೆ ನಾಳೆ ತಮ್ಮನ ಹೊಲಕ್ಕೆ ಮಳೆ ಇಲ್ಲ. ಅಲ್ಲೇ ಡಿವೈಡು. ಊರು ಊರಿಗೂ ಜಗಳ, ಕೇರಿ ಕೇರಿಗೂ ಜಗಳ. ನಾಳೆ ಕಲಿಯ ಒಳಗೆ ಮನೆ ಮನೆಗೂ ಕಿತ್ತಾಟ. ಮಕ್ಕಳ ಮಾತೆ ಮುಂದೆ, ಮಕ್ಕಳು ಮಾಡುವ ಸಾಲಕ್ಕೆ ನಾಳೆ ಅಪ್ಪರು ರುಜು ಹಾಕಬೇಕು. ಬಹಳಷ್ಟು ಜನಗಳ ಮೇಲೆ ಗಂಭೀರ ಪ್ರಭಾವ ಬೀರಿದೆ ಮಂಟೇಸ್ವಾಮಿಗಳ ಒಂದು ಅವರ ಇದನ್ನ ನಾವು ಸಂಪೂರ್ಣ ಅಧ್ಯಯನ ಮಾಡ್ಬೇಕದು. ಅಧ್ಯಯನ ಮಾಡಿದಾಗ ಇಂಥ ಒಂದು ವಿಕೃತ ಮನಸ್ಸಿನ ಜನಗಳು ಹೆಂಗ್ ಬರ್ತಾರೆ ಅನ್ನೋದನ್ನ ಅವತ್ತೇ ಜಡ್ಜ್ ಮಾಡಿರ್ತಕ್ಕಂಥದ್ದು. ಅದು ಬಹಳ ಪರಮಾಶ್ಚರ್ಯ ಉಂಟು ಮಾಡ್ತಕ್ಕಂಥದ್ದು. ಅಲ್ಲಿ ಎಲ್ಲ ದೇವರ ಪೂಜೆ ನಿಲ್ಲುತ್ತಾ ಬರುತ್ತೈತೆ, ಎಲ್ಲ ದೇವರ ಪೂಜೆ ನಿಲ್ಲುತ್ತಾ ಬರುತ್ತೈತೆ. ಹನ್ನೊಂದು ಅವತಾರವಣ್ಣ. ಕನ್ನಂಬಾಡಿ ಒಡಿಬೇಕು, ಶ್ರೀರಂಗಪಟ್ಟಣ ಮುಳುಗಬೇಕು. ಮಂಟೇಸ್ವಾಮಿಗಳು ಹೇಳ್ತಾರೆ, ಕನ್ನಂಬಾಡಿ ಒಡಿಬೇಕು, ಶ್ರೀರಂಗಪಟ್ಟಣ ಮುಳುಗಬೇಕು. ಕಬ್ಬಿಣದ ಕಾಗೆ ಬಗ್ಗಿ ನೀರು ಕುಡಿಯಬೇಕು. ರಂಗಸ್ವಾಮಿ ದೇವಸ್ಥಾನದ ಮೇಲೆ ಇರ್ತಕ್ಕಂಥ ಕಬ್ಬಿಣದ ಕಾಗೆ ಅದು ಬಗ್ಗಿ ನೀರು ಕುಡಿಬೇಕು ಅಂದ್ರೆ ನೀರು ಆ ಶಿಖರದ ಮೇಲೆ ಕಾಗೆಯ ಮೂತಿ ಹತ್ರಕ್ಕೆ ಹೋಗುತ್ತೆ ಅನ್ನೋದ್ರ ಅರ್ಥ. ಅಂದ್ರೆ ಡ್ಯಾಮ್ ಹೊಡೆದ್ರೆ ಆ ಮಟ್ಟಕ್ಕೆ ನೀರು ಬರುತ್ತೆ ಅಂತಕ್ಕಂಥದ್ದು ಹೇಳ್ತಾರೆ ಅಲ್ಲಿ.
ದೇವಸ್ಥಾನದಲ್ಲಿ ಕಬ್ಬಿಣ ಕಾಗೆ ಇದೆ ಸರ್.
ಹಾ, ಇದೆ ಇದೆ ಇದೆ, ಅಲ್ಲಿಗೆ ಬರ್ತದೆ ನೀರು ಅನ್ನೋದ್ರ ಲೆಕ್ಕಾಚಾರ.
ದೇವಸ್ಥಾನದಲ್ಲಿ ಕಬ್ಬಿಣ ಕಾಗೆ ಇದೆ.
ಈಗ ಇದರಲ್ಲಿ ಆಂಧ್ರದಲ್ಲಿ ಇದ್ದೀರಾ, ಕನಕದುರ್ಗ ಮುಕ್ಕು ಪೋಗುನಂಟೇನು, ಅಲ್ಲಾಗ್ತಕ್ಕಂಥ ಪ್ರವಾಹಗಳಿಂದ ಕನಕದುರ್ಗ ಬೆಟ್ಟದಲ್ಲಿ ಇರ್ತಕ್ಕಂಥ ಕನಕದುರ್ಗ ದೇವಾಲಯದಲ್ಲಿ ಆಕೆಯ ಮೂಗುತಿ ಹತ್ರಕ್ಕೆ ನೀರು ಹೋಗ್ತದೆ ಅಂತ ಬರೆದು ಬಿಟ್ಟವ್ರೆ. ಅದು ಹೆಂಗ್ ಸಾಧ್ಯ? ಅಲ್ಲಿ ಅದಿರೋದಿಲ್ಲಿ ಇದಿರೋದಿಲ್ಲಿ ಅಜಗಜಾಂತರ ವ್ಯತ್ಯಾಸ. ಆದರೆ ಮೊನ್ನೆ ಆದಂತ ಒಂದು ಪ್ರವಾಹಗಳಿಗೆ ಹತ್ತತ್ರ ಅಲ್ಲೇವರೆಗೂ ಬಂದು, ದೇವಾಲಯದವರೆಗೂ ಬಂದು ಅದು ಸಾಕ್ಷಿ ಕೊಟ್ಟು ಹೋಗಿದೆ. ಈಗ ಅದು ನಡೆದೇ ನಡೆಯುತ್ತೆ ಅನ್ನೋದಕ್ಕೆ ಮೊನ್ನೆ ಆಗಿರೋ ಘಟನೆ ನಮಗೆ ಪ್ರತ್ಯಕ್ಷ ಸಾಕ್ಷಿ. ಮುಸುಕಿನ ಬೋವೀರು ಕಸಿಬಿಸಿಯಾಗಬೇಕು, ಮೇಘಾಲ ಮುಗಿಲಿನ್ನು ಮೇಘವೇ ನುಂಗಬೇಕು. ಮೇಘಗಳ ಇದನ್ನ ಮೇಘಗಳೇ ನುಂಗು ಬಿಡ್ತವೆ ಮಳೆ ಬರದಂಗೆ. ಅಯ್ಯೋ ಮಳೆಯೂ ಕಡಿಮೆ, ಬೆಳೆಯೂ ಕಡಿಮೆ. ಈಗ ಅದನ್ನೆಲ್ಲ ನೋಡ್ತಾರೆ ಜನ. ಈಗ ಅಣ್ಣನ ಹೊಲಕ್ಕೆ ಮಳೆ ಊದ್ರೆ, ಅಣ್ಣನ ಅಣ್ಣನ ಜಮೀನಿಗೆ ಮಳೆ ಹೋಗಿದ್ರೆ ನಾಳೆ ತಮ್ಮನ ಹೊಲಕ್ಕೆ ಮಳೆ ಇಲ್ಲ. ಅಲ್ಲೇ ಡಿವೈಡು. ನಿನ್ನೆ ಟೌನ್ನಲ್ಲಿ ಮಳೆ, Doddaballapura ಟೌನ್ನಲ್ಲಿ ಮೊನ್ನೆ ಟೌನಲ್ಲಿ ಮಳೆ ಆಗಿದೆ, ಕಾಲೇಜ್ ಜಲ ಕಾಲೇಜ್ ಹತ್ರ ಇಲ್ಲ. ನಮ್ಮ ಹುಡುಗ ಅಯ್ಯೋ ಏನ್ ಭಯಂಕರ ಮಳೆ ಬಂತು, ಇಲ್ಲಿ ಮಳೆ ಮಳೆ ಬರಲಿಲ್ಲ ಅಂತ ನಮ್ಮ ಹುಡುಗ ಬಂದು ಕೇಳ್ತಾ ಇದ್ದಾನೆ. ಇಲ್ಲ, ಟೌನಲ್ಲಿ ಧಾರಾಕಾರವಾದ ಮಳೆ ಇದೆ, ಟೌನ್ ಲಿಮಿಟೇ ಇರ್ತಕ್ಕಂಥ ಇಲ್ಲಿ ಮಳೆ ಇಲ್ಲ.
ಹುಚ್ಚನಾಡಿದ ಹುಸಿ ಎಂದು ತಿಳಿಯಬೇಡ. ಇನ್ಯಾರೋ ಹುಚ್ಚ ಹೇಳ್ತಾವನೆ ಅಂತಕ್ಕಂಥ ಇದು ಸುಳ್ಳು ಅಂತ ಮಾತ್ರ ತಿಳ್ಕ ತಿಳ್ಕೊಬೇಡ. ಸಿದ್ದಯ್ಯ ಸ್ವಾಮಿ ಬನ್ನಿ, ಕಲಿಯುಗದ ಒಳಗೆ ಕಲಿಯುಗದ ಒಳಗೆ ಲಿಂಗಪ್ಪ ನೀವೇ ಬನ್ನಿ. ಕೆರೆ ನೀರಿಗೆ ಕಡಿದಾಟ, ಬಚ್ಚಲ ನೀರಿಗೆ ಬಡಿದಾಟ. ಇವತ್ತು ನೋಡಿ ಬೆಂಗಳೂರಲ್ಲಿ ಆ ಸಮಸ್ಯೆಗಳು ಉದ್ಭವ ಆಗ್ತಾ ಇದೆ. ನೂರ ಇಪ್ಪತ್ತೈದು ಕೆರೆಗಳು ಬತ್ತಿ ಹೋಗಿದ್ದಾವೆ. ಅವ್ವ ಮಗಳಿಗೆ ಜಗಳ, ತಂದೆ ಮಕ್ಕಳಿಗೆ ಜಗಳ. ಅವ್ವ ಮಗಳಿಗೆ ಜಗಳ, ತಂದೆ ಮಕ್ಕಳಿಗೆ ಜಗಳ. ಆಗಬೇಕು ನನ್ನ ಕಂದ, ರಕ್ತದ ಕೋಡಿ ಹರಿಯಬೇಕು. ಹೆಂಗ ಮಾಡ್ತಾ ಇದ್ದಾರೆ ನೋಡ್ರಿ ತಂದೆ ತಾಯಿಗಳನ್ನ. ಅವ್ನು ಯಾರೋ ನಿನ್ನೆ ನಿನ್ನೆ ಟಿವಿಲಿ ತೋರಿಸ್ತಾ ಇದ್ದಾರೆ, ಮಗ ಅಪ್ಪನ್ ಹಿಡ್ಕೊಂಡು ಹೊಡಿತಾ ಇದ್ದಾನೆ, ಕಾಲ್ ಕಾಲಲ್ಲಿ ಒದೀತಾ ಇದ್ದಾನೆ. ಯಾವ ಮಟ್ಟಕ್ಕೆ ಬರ್ತಾ ಇದೆ. ಮ ತಾಯಿನ ಕೊಚ್ಚಿದ್ದಾರೆ, ಸಾಯ್ಸಾಕಿದ್ದಾರೆ. ಅವನು ಯಾರೋ ವಿಕೃತ, ಅವನು ನೋಡಿ, ಅವನು ಮೂವತ್ತೈದು ವರ್ಷದವನು ಹದಿನಾರು ವರ್ಷದ ಹುಡುಗಿಗೆ ಹದಿನೆಂಟಾಗಿಲ್ಲ ಇನ್ನೂ ಮದುವೆ ನಾವು ಮಾಡಲ್ಲ ಅಂತಂದ್ಬಿಟ್ಟು ಆ ನಿಶ್ಚಿತಾರ್ಥ ಮಾಡಿ ಪೆಂಡಿಂಗ್ ಇಟ್ಟಿರೋ ತಲೆನ ಕತ್ತರಿಸ್ಕೊಂಡು ಚೀಲದಲ್ಲಿ ಹಾಕೊಂಡು ಹೋಗಿ ನೆನ್ನೆ ಸಿಕ್ಕಾಕೊಂಡ ತಾನೆ. ಇಂಥವು ಅದು ಎಷ್ಟು ಉದಾಹರಣೆ, ನಾನು ಸುಮ್ಮನೆ ಉದಾಹರಣೆ ಹೇಳ್ತಿರೋದು. ದಿನ ಬೆಳಗ್ಗೆ ಇದ್ರೆ ಸುದ್ದಿಗೆ ಬಾರದ ಅದೆಷ್ಟೋ ವಿಕೃತ ಮನಸ್ಸಿನ ಇಂಥ ಘಟನೆಗಳು ನಡೀತಾ ಇದ್ದಾವೆ. ಊರು ಊರಿಗೂ ಜಗಳ, ಕೇರಿ ಕೇರಿಗೂ ಜಗಳ, ಊರು ಊರಿಗೂ ಜಗಳ, ಕೇರಿ ಕೇರಿಗೂ ಜಗಳ. ಆಗಬೇಕು ನನ್ನ ಕಂದ ಮಡಿವಾಳ ಮಾಚಪ್ಪ, ನಾಳೆ ಕಲಿಯ ಒಳಗೆ ಮನೆ ಮನೆಗೂ ಕಿತ್ತಾಟ. ಈ ಕಲಿಯ ಸಂದರ್ಭದಲ್ಲಿ ಮನೆ ಮನೆ ಒಳಗೂ ಕಿತ್ತಾಟ. ಮಕ್ಕಳ ಮಾತೆ ಮುಂದೆ, ಮಕ್ಕಳ ಮಾತೆ ಮುಂದೆ, ನಾಳೆ ತಂದೆ ಮಾತೆ ಹಿಂದೆ ಕಾಣೋ. ತಂದೆ ಹೇಳಿದ ಮಾತು ಹಿಂದಕ್ಕೆ, ಮಕ್ಕಳ ಮಾತೆ ಮುಂದಕ್ಕೆ. ಸಿದ್ದಯ್ಯ ಸ್ವಾಮಿ ಬನ್ನಿ. ಮಕ್ಕಳು ಮಾಡುವ ಸಾಲಕ್ಕೆ ನಾಳೆ ಅಪ್ಪರು ರುಜು ಹಾಕಬೇಕು. ಮಕ್ಕಳು ಮಾಡೋ ಸಾಲಕ್ಕೆ ಅಪ್ಪ ರುಜು ಹಾಕಬೇಕು. ಲಿಂಗಪ್ಪ ನೀವೇ ಬನ್ನಿ. ಕಲಿಯುಗದ ಒಳಗೆ ಲಿಂಗಪ್ಪ ನೀವೇ ಬನ್ನಿ. ನಾಳೆ ಒಬ್ಬೊಬ್ಬ ಗಂಡಸಿಗೆ ಹದಿನೆಂಟು ಜನ ಮಡದೀರು, ಅದಾಗೋಯ್ತು ಹಂಗಿದ್ರು. ಕೇಳೋ ನನಕಂದ ಮಡಿವಾಳ ಮಾಚಪ್ಪ, ನಾಳೆ ಬರುವ ಕಲಿ ಒಂದೊಂದಾಗಿ ಏನಾಗುತ್ತೆ ಅಂತಕ್ಕಂಥದ್ದನ್ನು ಹೇಳ್ತೀನಿ ಅಂತ ದೂಗಿ ಈ ಥರ ಹೇಳ್ಕೊಂಡ್ ಬಂದಿದ್ದಾರೆ. ಅದು ಬಹಳಷ್ಟು ಜನಗಳ ಮೇಲೆ ಗಂಭೀರ ಪ್ರಭಾವ ಬೀರಿದೆ. ಮಂಟೇಸ್ವಾಮಿಗಳ ಒಂದು ಅವರ ಇದನ್ನ ನಾವು ಸಂಪೂರ್ಣ ಅಧ್ಯಯನ ಮಾಡ್ಬೇಕದು. ಅಧ್ಯಯನ ಮಾಡಿದಾಗ ಇಂಥ ಒಂದು ವಿಕೃತ ಮನಸ್ಸಿನ ಜನಗಳು ಹೆಂಗ್ ಬರ್ತಾರೆ ಅನ್ನೋದನ್ನ ಅವತ್ತೇ ಜಡ್ಜ್ ಮಾಡಿರ್ತಕ್ಕಂಥದ್ದು. ಅದು ಬಹಳ ಪರಮಾಶ್ಚರ್ಯ ಉಂಟು ಮಾಡ್ತಕ್ಕಂಥದ್ದು. ಅಲ್ಲಿ ಎಲ್ಲ ದೇವರ ಪೂಜೆ ನಿಲ್ಲುತ್ತಾ ಬರ್ತೈತೆ, ಎಲ್ಲ ದೇವರ ಪೂಜೆ ನಿಲ್ಲುತ್ತಾ ಬರ್ತೈತೆ. ಹನ್ನೊಂದು ಅವತಾರವಣ್ಣ, ಅದು ಹನ್ನೊಂದನೇ ಅವತಾರ. ಇರೋದೆಷ್ಟು? ಹತ್ತು ಅವತಾರ, ದಶಾವತಾರ ಅಲ್ಲ, ಇದು ಹನ್ನೊಂದನೇ ಎಕ್ಸ್ಟ್ರಾ ಅವತಾರ ಇದು. ಅಂದ್ರೆ ಎಲ್ಲ ದೇವರ ಪೂಜೆ ನಿಲ್ಲುತ್ತಾ ಬರ್ತೈತೆ, ಹನ್ನೊಂದು ಅವತಾರವಣ್ಣ. ನಾಳೆ ಚನ್ನ ಬಸವಣ್ಣ ಹುಟ್ಟಿ ಬರುವಾಗ ಒಟ್ಟಾಗಿ ಉದಿರ್ಯಾರೋ ಅಣ್ಣ.
ಚನ್ನಬಸವಣ್ಣ ಅಂತಂದ್ರೆ ವೀರಭೋಗ ವಸಂತರಾಯರು ಅಂತ ನಾವೆಲ್ಲ ಏನ್ ಅನ್ಕೋತೀವೋ ಆತ ಆತನ ಆಗಮನಕ್ಕೆ ಸಮಯಕ್ಕೆ ಇಂಥ ಏನು ಎಲ್ಲ ನಡೀತಾ ಇದೆಯೋ ಇವೆಲ್ಲ ಉದುರೋತಾರೆ, ತರಗೆಲೆ ಉದುರೋದ್ರಂಗೆ ಉದುರೋಗ್ತಾರೆ ಅಂತಕ್ಕಂಥದ್ದನ್ನ ಬಹಳ ಸ್ಪಷ್ಟವಾಗಿ ಹೇಳ್ಬಿಟ್ಟಿದ್ದಾರೆ. ಇದು Manteswamy ಗಳ ಒಂದು ಉದಾಹರಣೆಯನ್ನ ನಾನು ನಿಮ್ಗೆ ಇಲ್ಲಿ ಹೇಳಿರ್ತ ಹೇಳ್ತಾ ಇರ್ತಕ್ಕಂಥದ್ದು. ಅದು ಕೈವಾರದಲ್ಲಿ ನಡೆದಂತ ಅತ್ಯಂತ ವಿಚಿತ್ರ ವಿದ್ಯಮಾನ ಘಟಕ ಘಟನೆ. ಅದು ಎಲ್ರಿಗೂ ತಂಡೋಡಿಸಿದಂತ ಒಂದು ಕೌತುಕ ಸಂಗತಿ, ಆ ಅರಳಿ ಮರದಲ್ಲಿ ಹೊಗೆ ಬಂದಂಥದ್ದು. ಇವು ನಿಜವಾಗೂ ಕೂಡ ಕಾಲಜ್ಞಾನದ ಬಗ್ಗೆ ಅತೀವ ನಂಬಿಕೆ, ಆಸಕ್ತಿಗೆ ಯಾಕೆ ನಾನು ಏನೋ ಹೇಳಿದನ್ನ ಕೇಳಿ ಹೌದಾ ಹೌದಾ ಅಂತ ತಿಳ್ಕೊಂಡು ಒಪ್ಕೊಳ್ತಕ್ಕಂಥವನಲ್ಲ, ಪರೀಕ್ಷೆ ಮಾಡಿ ತಿಳ್ಕೊಂಡು ಅದಕ್ಕೆ ಪೂರಕವಾದ ಡಾಕ್ಯುಮೆಂಟ್ಸ್ಗಳನ್ನ ಇಟ್ಟುಕೊಂಡು ಅಧ್ಯಯನ ಮಾಡಿ ಹೇಳ್ತಿರ್ತಕ್ಕಂಥದ್ದು. ಹಾಗಾಗಿ ಬ್ರಹ್ಮೇಂದ್ರ ಸ್ವಾಮಿಗಳ ಕಾಲಜ್ಞಾನವನ್ನ ಬಹಳಷ್ಟು ಸ್ಪಷ್ಟವಾಗಿ ವೀರಬ್ರಹ್ಮೇಂದ್ರ ಸ್ವಾಮಿಗಳು ಬಹಳಷ್ಟು ಹೇಳಿದ್ದಾರೆ. ಅದರಲ್ಲಿ ಅವರು ತಮ್ಮ ಪಟ್ಟ ಶಿಷ್ಯನನ್ನ ಆಯ್ಕೆ ಮಾಡಿಕೊಂಡಿದ್ದು ತನ್ನ ಮಕ್ಕಳನ್ನೂ ಅಲ್ಲ, ಒಬ್ಬ ಮುಸಲ್ಮಾನ ಜನಾಂಗದ ಸೈಯದ್ ಅಂತಕ್ಕಂಥ ವ್ಯಕ್ತಿಯನ್ನ ಪಟ್ಟ ಶಿಷ್ಯನನ್ನ ಮಾಡ್ಕೊಂಡ್ರು. ಅವನ್ನ ಸಿದ್ಧ ಅಂತ ಕರೆದರು. ನಾವು ಫೋಟೋಗಳಲ್ಲಿ, ಬ್ರಹ್ಮೇಂದ್ರ ಸ್ವಾಮಿಗಳ ಫೋಟೋಗಳಲ್ಲಿ ನಾವು ಅವರ ಇದನ್ನ ನಾವು ನೋಡಬಹುದು.